ವಾರ ಭವಿಷ್ಯ ಜನವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಿಂದ ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಸಿಂಹ ರಾಶಿ. ಭಾನುವಾರ ಮತ್ತು ಸೋಮವಾರ ಮಕ್ಕಳಿಂದ ಸಂತೋಷವನ್ನು ಅನುಭವಿಸುವಿರಿ. ಒಳ್ಳೆಯ ಸುದ್ದಿ ಸಿಗಬಹುದು. ಆರ್ಥಿಕ ಲಾಭದ ಸಾಧ್ಯತೆಗಳು ಇವೆ. ಮಂಗಳವಾರ ಮತ್ತು ಬುಧವಾರ ಉದ್ವಿಗ್ನತೆ ಹೆಚ್ಚಾಗಬಹುದು. ವಿರೋಧಿಗಳು ಸಕ್ರಿಯವಾಗಿ ಉಳಿಯುತ್ತಾರೆ. ಕೆಲವು ರಹಸ್ಯಗಳನ್ನು ಬಹಿರಂಗಪಡಿಸುವ ಸಾಧ್ಯತೆಯಿದೆ. ತಂದೆ ಮತ್ತು ವಾಹನ ಸಮಸ್ಯೆಗಳೊಂದಿಗೆ ಭಿನ್ನಾಭಿಪ್ರಾಯಗಳಿರಬಹುದು. ಗುರುವಾರ ಮತ್ತು ಶುಕ್ರವಾರ ಇದು ಅನುಕೂಲಕರ ಸಮಯವಾಗಿರುತ್ತದೆ. ಕೆಲಸದಲ್ಲಿ ಕಾರ್ಯನಿರತತೆ ಹೆಚ್ಚಾಗುತ್ತದೆ ಮತ್ತು ಆದಾಯವೂ ಸುಧಾರಿಸುತ್ತದೆ. ಹೊಸ ಪ್ರಯೋಜನಕಾರಿ ಸಂಪರ್ಕಗಳನ್ನು ಮಾಡಲಾಗುವುದು. ವಿರೋಧಿಗಳು ನಿಮ್ಮನ್ನು ಬೆಂಬಲಿಸುತ್ತಾರೆ. ಶನಿವಾರ ಸಮಸ್ಯೆಗಳು ಹೆಚ್ಚಾಗಬಹುದು. ಪ್ರತಿ ಕೆಲಸದಲ್ಲೂ ಜಾಗರೂಕರಾಗಿರಿ. ಹೂಡಿಕೆಯಲ್ಲಿ ಜಾಗರೂಕರಾಗಿರಿ. ಸರ್ಕಾರಿ ಕೆಲಸಗಳಲ್ಲಿ ಅಡಚಣೆ ಉಂಟಾಗಬಹುದು. ವೃತ್ತಿ, ಸಂಗೀತ, ದಿನಸಿ, ಆಹಾರ, ಹಣ್ಣುಗಳು, ತರಕಾರಿಗಳು ಮತ್ತು ಕೃಷಿ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರಿಗೆ ಸಮಯ ಅನುಕೂಲಕರವಾಗಿರುತ್ತದೆ. ಉದ್ಯೋಗದಲ್ಲಿ ಬಡ್ತಿಗೆ ಅವಕಾಶಗಳು ಬರಬಹುದು. ಶಿಕ್ಷಣ, ತಾಂತ್ರಿಕ ಶಿಕ್ಷಣವನ್ನು ಅನುಸರಿಸುವವರಿಗೆ ಸಮಯವು ಶುಭವಾಗಿರುತ್ತದೆ. ಇತರ ವಿದ್ಯಾರ್ಥಿಗಳು ಹೆಚ್ಚು ಶ್ರಮಿಸಬೇಕಾಗಬಹುದು. ಆರೋಗ್ಯ, ರಾತ್ರಿಯಲ್ಲಿ ಒತ್ತಡ ಮತ್ತು ಅಪರಿಚಿತ ಭಯ ನಿಮ್ಮನ್ನು ಕಾಡುತ್ತದೆ. ದುಸ್ವಪ್ನಗಳು ಸಂಭವಿಸಬಹುದು. ಪ್ರೀತಿ, ಸಂಗಾತಿಯ ಅಸಮಾಧಾನ ಸಾಧ್ಯ. ವೈವಾಹಿಕ ಸಂಬಂಧಗಳಲ್ಲಿ ಮಾಧುರ್ಯ ಉಳಿಯುತ್ತದೆ. ಪರಿಹಾರ, ಶಿವನಿಗೆ ಹಾಲಿನ ಅಭಿಷೇಕ ಮಾಡಿ. ಅದೃಷ್ಟದ ಬಣ್ಣ ಕೆಂಪು. ಅದೃಷ್ಟ ರತ್ನ ಮಾಣಿಕ್ಯ. ಅದೃಷ್ಟದ ದಿನ ಗುರುವಾರ. ಅದೃಷ್ಟ ಸಂಖ್ಯೆ ಎರಡು, ಮೂರು, ಐದು. ಕನ್ಯಾ ರಾಶಿ. ಭಾನುವಾರ ಮತ್ತು ಸೋಮವಾರ ಮನಸ್ಸು ಖಿನ್ನತೆಗೆ ಒಳಗಾಗಬಹುದು. ಭವಿಷ್ಯದ ಚಿಂತೆಯು ಒತ್ತಡಕ್ಕೆ ಕಾರಣವಾಗಬಹುದು. ಮಂಗಳವಾರ ಮತ್ತು ಬುಧವಾರ ಪರಿಸ್ಥಿತಿಗಳು ಅನುಕೂಲಕರವಾಗಿರುತ್ತದೆ. ನಿಮ್ಮ ಪ್ರಯತ್ನದಿಂದ ನೀವು ಯಶಸ್ಸನ್ನು ಪಡೆಯುತ್ತೀರಿ. ರಾಜಕಾರಣಿಗಳಿಗೆ ಬಡ್ತಿಯ ಅವಕಾಶವಿದೆ. ನಿಮ್ಮ ಮಕ್ಕಳಿಂದ ನೀವು ಬೆಂಬಲ ಮತ್ತು ಬೆಂಬಲವನ್ನು ಪಡೆಯುತ್ತೀರಿ. ಗುರುವಾರ ಮತ್ತು ಶುಕ್ರವಾರ ನೀವು ವಿರೋಧವನ್ನು ಎದುರಿಸಬಹುದು. ಆರೋಪ ಪ್ರತ್ಯಾರೋಪಗಳ ಸಂದರ್ಭ ಎದುರಾಗಲಿದೆ. ನಿಷ್ಪ್ರಯೋಜಕ ಕಾರ್ಯಗಳಲ್ಲಿ ಸಮಯ ಮತ್ತು ಶಕ್ತಿ ವ್ಯರ್ಥವಾಗುತ್ತದೆ. ಶನಿವಾರ ಸಮಯವು ಅನುಕೂಲಕರವಾಗಿರುತ್ತದೆ. ಆದಾಯ ಹೆಚ್ಚಲಿದೆ. ಸುಖವನ್ನು ಅನುಭವಿಸುವಿರಿ. ವಾಹನ ಸಂತಸವನ್ನು ನೀಡುತ್ತದೆ ಮತ್ತು ಸಮಸ್ಯೆಗಳು ಪರಿಹಾರವಾಗುತ್ತವೆ. ಶತ್ರುಗಳನ್ನು ಸೋಲಿಸಲಾಗುವುದು. ವೃತ್ತಿ, ಕಮಿಷನ್, ಕಬ್ಬಿಣ, ಗೃಹೋಪಯೋಗಿ ವಸ್ತುಗಳು, ಪೆಟ್ರೋಲ್ ಮತ್ತು ಗ್ಯಾಸ್ ಉದ್ಯಮಿಗಳು ಲಾಭವನ್ನು ಪಡೆಯುತ್ತಾರೆ. ಉದ್ಯೋಗದಲ್ಲಿ ಉದ್ವೇಗ ಉಂಟಾಗಬಹುದು. ಶಿಕ್ಷಣ, ಹೊಸ ಯೋಜನೆಗಳನ್ನು ಮಾಡಬೇಕಾಗುವುದು. ತಾಂತ್ರಿಕ ಶಿಕ್ಷಣ ಪಡೆಯುವವರು ಹೆಚ್ಚು ಕ್ರಿಯಾಶೀಲರಾಗಿರುತ್ತಾರೆ. ಆರೋಗ್ಯ, ಮೊಣಕಾಲು ನೋವು ಮತ್ತು ಪೈಲ್ಸ್ ಸಮಸ್ಯೆ ಇರಬಹುದು. ಮೂತ್ರದ ಅಸ್ವಸ್ಥತೆಗಳು ಸಹ ಸಾಧ್ಯ. ಪ್ರೀತಿ, ನಿಮ್ಮ ಸಂಗಾತಿಯೊಂದಿಗೆ ಪ್ರವಾಸವನ್ನು ಯೋಜಿಸಲಾಗುವುದು. ನಿಮ್ಮ ಸಂಗಾತಿಯೊಂದಿಗೆ ಸಾಮರಸ್ಯ ಇರುತ್ತದೆ. ಪರಿಹಾರ, ದತ್ತಾತ್ರೇಯನನ್ನು ಪೂಜಿಸಿ ಮತ್ತು ಅನ್ನದಾನ ಮಾಡಿ. ಅದೃಷ್ಟದ ಬಣ್ಣ ನೀಲಿ. ಅದೃಷ್ಟ ರತ್ನ ಪಚ್ಚೆ ಮತ್ತು ಮುತ್ತು. ಅದೃಷ್ಟದ ದಿನ ಶುಕ್ರವಾರ ಮತ್ತು ಶನಿವಾರ. ಅದೃಷ್ಟ ಸಂಖ್ಯೆ ಎರಡು, ಐದು, ಏಳು.
ತುಲಾ ರಾಶಿ, ಭಾನುವಾರ ಮತ್ತು ಸೋಮವಾರ ಕೆಲಸದ ವೇಗ ಮತ್ತು ಆದಾಯವು ಸುಧಾರಿಸುತ್ತದೆ. ಶೌರ್ಯ ಹೆಚ್ಚಲಿದೆ. ವಿವಾದಗಳಲ್ಲಿ ನಿಮ್ಮ ಕಡೆಯವರು ಬಲವಾಗಿ ಉಳಿಯುತ್ತಾರೆ. ಮಂಗಳವಾರ ಮತ್ತು ಬುಧವಾರ ಕೆಲಸದ ಬಗ್ಗೆ ಉತ್ಸಾಹ ಹೆಚ್ಚಾಗುತ್ತದೆ. ಆರ್ಥಿಕ ಲಾಭ ಮತ್ತು ಬಾಕಿ ಉಳಿದಿರುವ ಕೆಲಸಗಳು ಪೂರ್ಣಗೊಳ್ಳಲಿವೆ. ಹೊಸ ಸ್ನೇಹಿತರನ್ನು ಮಾಡಿಕೊಳ್ಳಬಹುದು. ಗುರುವಾರ ಮತ್ತು ಶುಕ್ರವಾರ ಪ್ರಯಾಣವು ಲಾಭದಾಯಕವಾಗಿರುತ್ತದೆ. ನೀವು ಮಕ್ಕಳಿಂದ ಬೆಂಬಲವನ್ನು ಪಡೆಯುತ್ತೀರಿ. ಕೆಲಸದ ಸ್ಥಳದ ವಾತಾವರಣವು ಆಹ್ಲಾದಕರವಾಗಿರುತ್ತದೆ. ಅತಿಥಿಗಳ ಆಗಮನ ಸಾಧ್ಯ. ವಿವಾದಿತ ವಿಷಯಗಳಲ್ಲಿ ಯಶಸ್ಸು ಇರುತ್ತದೆ. ಶನಿವಾರ ಎಚ್ಚರಿಕೆ ಅಗತ್ಯ. ಶತ್ರುಗಳು ಸಕ್ರಿಯವಾಗಿರುತ್ತಾರೆ. ಮನೆಯಲ್ಲಿ ಸೈದ್ಧಾಂತಿಕ ಉದ್ವಿಗ್ನತೆ ಇರಬಹುದು. ವೃತ್ತಿ, ಬರಹಗಾರರು, ಹಾಡುಗಾರರು, ದಿನಸಿ, ಧಾನ್ಯ, ಮಸಾಲೆ ಮತ್ತು ಎಣ್ಣೆ ವ್ಯಾಪಾರಿಗಳಿಗೆ ಸಮಯವು ಅನುಕೂಲಕರವಾಗಿರುತ್ತದೆ. ಉದ್ಯೋಗದಲ್ಲಿ ಉದ್ವೇಗ ಉಂಟಾಗಬಹುದು. ಶಿಕ್ಷಣ, ಶೈಕ್ಷಣಿಕ ಕಾರ್ಯಕ್ರಮಗಳಲ್ಲಿನ ಬದಲಾವಣೆಗಳು ಆತಂಕವನ್ನು ಉಂಟುಮಾಡಬಹುದು. ವಿದ್ಯಾಭ್ಯಾಸಕ್ಕಾಗಿ ಪ್ರಯಾಣಿಸುವ ಸಾಧ್ಯತೆಗಳಿವೆ. ಆರೋಗ್ಯ, ಹೊಟ್ಟೆ ಉರಿ ಮತ್ತು ರಕ್ತದೊತ್ತಡ ಸಮಸ್ಯೆಗಳಿರಬಹುದು. ಮುಖಕ್ಕೆ ಗಾಯವಾಗುವ ಸಂಭವವಿದೆ. ಪ್ರೀತಿ, ಪ್ರೇಮ ಸಂಬಂಧಗಳಲ್ಲಿ ಅನುಚಿತ ವರ್ತನೆಯು ವಿವಾದಗಳಿಗೆ ಕಾರಣವಾಗಬಹುದು. ಪರಿಹಾರ, ವಿಷ್ಣುವನ್ನು ಧ್ಯಾನಿಸಿ ಮತ್ತು ಪವಿತ್ರ ದಾರವನ್ನು ಅರ್ಪಿಸಿ. ಅದೃಷ್ಟದ ಬಣ್ಣ ತಿಳಿ ಹಳದಿ, ಅದೃಷ್ಟ ರತ್ನ ವಜ್ರ, ಅದೃಷ್ಟದ ದಿನ ಶುಕ್ರವಾರ, ಅದೃಷ್ಟ ಸಂಖ್ಯೆ ಎರಡು, ಆರು, ಏಳು. ವೃಶ್ಚಿಕ ರಾಶಿ, ಭಾನುವಾರ ಮತ್ತು ಸೋಮವಾರ ಶಾಶ್ವತ ಸಂಪತ್ತು ಮತ್ತು ಆಸ್ತಿ ಹೆಚ್ಚಳದಿಂದ ಲಾಭವಿದೆ. ಮಂಗಳವಾರ ಮತ್ತು ಬುಧವಾರ ಶೌರ್ಯವು ಅತ್ಯುತ್ತಮವಾಗಿರುತ್ತದೆ. ನೀವು ಸಹೋದರ ಸಹೋದರಿಯರಿಂದ ಬೆಂಬಲವನ್ನು ಪಡೆಯುತ್ತೀರಿ. ಸ್ಪರ್ಧೆಗಳಲ್ಲಿ ಯಶಸ್ಸು ಕಾಣುವಿರಿ. ಕೆಲಸ ವ್ಯವಸ್ಥಿತವಾಗಿ ಉಳಿಯುತ್ತದೆ. ಗುರುವಾರ ಮತ್ತು ಶುಕ್ರವಾರ ಆದಾಯ ಕಡಿಮೆಯಾಗಬಹುದು ಮತ್ತು ಖರ್ಚು ಹೆಚ್ಚಾಗಬಹುದು. ಉದ್ವೇಗ ಹೆಚ್ಚಾಗಲಿದೆ. ಕೆಲಸ ಮಾಡಲು ಆಗುವುದಿಲ್ಲ. ಕಾನೂನು ವಿಷಯಗಳಲ್ಲಿ ತೊಡಕುಗಳು ಉಂಟಾಗಬಹುದು. ಶನಿವಾರ ಕುಟುಂಬದಿಂದ ಬೆಂಬಲ ಸಿಗಲಿದೆ. ಆದಾಯ ಸುಧಾರಿಸಲಿದೆ. ಎದುರಾಳಿಗಳ ಮೇಲೆ ಜಯ ಸಾಧಿಸುವಿರಿ. ಲಾಭದ ಅವಕಾಶವಿರುತ್ತದೆ. ಯೋಜನೆಗಳು ಯಶಸ್ವಿಯಾಗುತ್ತವೆ. ವೃತ್ತಿ, ಆಮದು ರಫ್ತುಗಳಲ್ಲಿ ಸಮಸ್ಯೆಗಳಿರಬಹುದು. ಹೂಡಿಕೆಯಲ್ಲಿ ನಷ್ಟ ಉಂಟಾಗಬಹುದು. ಉದ್ಯೋಗದಲ್ಲಿ ನೀವು ಅನಾನುಕೂಲತೆಯನ್ನು ಅನುಭವಿಸುವಿರಿ. ವಿದ್ಯಾಭ್ಯಾಸ, ವಿದೇಶದಲ್ಲಿ ವ್ಯಾಸಂಗ ಮಾಡುತ್ತಿರುವವರಿಗೆ ಯಶಸ್ಸು ಸಿಗಲಿದೆ. ಸ್ಥಳೀಯ ಮಟ್ಟದಲ್ಲಿಯೂ ಉತ್ತಮ ಫಲಿತಾಂಶ ದೊರೆಯಲಿದೆ. ಆರೋಗ್ಯ, ಹೊಟ್ಟೆಯಲ್ಲಿ ಅಸ್ವಸ್ಥತೆ ಮತ್ತು ಕಾಲುಗಳಲ್ಲಿ ನೋವು ಉಂಟಾಗುವ ಸಾಧ್ಯತೆಯಿದೆ. ಭುಜದಲ್ಲಿ ನೋವು ಕೂಡ ಇರಬಹುದು. ಪ್ರೀತಿ, ಪ್ರೀತಿಯಲ್ಲಿ ಭಾವನಾತ್ಮಕ ಏರಿಳಿತಗಳಿರುತ್ತವೆ. ಸಂಗಾತಿಯು ಬೆಂಬಲ ನೀಡುವರು. ಪರಿಹಾರ, ಹನುಮಂತನಿಗೆ ತುಪ್ಪದ ದೀಪವನ್ನು ಅರ್ಪಿಸಿ. ಅದೃಷ್ಟದ ಬಣ್ಣ ಕೆಂಪು, ರೇಷ್ಮೆ ಬಣ್ಣ, ಅದೃಷ್ಟ ರತ್ನ ಹವಳ, ಅದೃಷ್ಟದ ದಿನ ಮಂಗಳವಾರ, ಅದೃಷ್ಟ ಸಂಖ್ಯೆ ಒಂದು, ಆರು, ಒಂಬತ್ತು.